ಯಾಕೆ ಕೋವಿಡ್ ಲಸಿಕೆ ಬಗ್ಗೆ ಜನರಿಗೆ ಆತಂಕ ಅಂದ್ರೆ, ಕೋವಿಡ್ ಆದ ಬಳಿಕ ಲಸಿಕೆ ಪಡೆದುಕೊಂಡ ಬಳಿಕವೇ ಅತಿ ಹೆಚ್ಚು ಹೃದಯಾಘಾತ ಆಗ್ತಾ ಇದೆ ಅನ್ನುವಂಥ ತಪ್ಪ ಅರಿವು. ಬರೀ ಹಾಸನ, ದಾವಣಗೆರೆ ಇಲ್ಲೆಲ್ಲ ನೋಡಿದ್ರೆ ಈಗ ನೆಕ್ಸ್ಟ್ ಕರಾವಳಿಯ ಸರದಿ, ಅಲ್ಲೂ ಕೂಡ ನೋಡಿ ಹೃದಯ ಬಡಿತ ಜಾಸ್ತಿ ಆಗ್ತಾ ಇದೆ, ಹೃದಯಾಘಾತ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ ಅಂತೆ. ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲೂ ಕೂಡ ಹೃದಯಾಘಾತ ಪ್ರಕರಣಗಳು 6 ತಿಂಗಳಲ್ಲಿ ಸುಮಾರು 85 ಜನ ಇಲ್ಲಿ ತನಕ ಮೃತಪಟ್ಟಿದ್ದಾರೆ. ಜನವರಿಯಿಂದ ಜೂನ್ ತಿಂಗಳ ತನಕ 85 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ 54 ಮಂದಿ ಪುರುಷರು, 31 ಮಂದಿ ಮಹಿಳೆಯರು. ಯಾಕೆ ಪುರುಷ ಮತ್ತು ಮಹಿಳೆಯರು ಅಂತ ಇಲ್ಲಿ ನೋಡ್ತೀವಿ ಅಂತ ಆದ್ರೆ, ತಜ್ಞರು ಹೇಳೋ ಪ್ರಕಾರ ಈ ಹಾರ್ಟ್ ಅಟ್ಯಾಕ್ ಆಗುವುದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷರಲ್ಲಿ ಜಾಸ್ತಿ ನೋಡೋದಕ್ಕೆ ಸಿಗುತ್ತೆ ಕಂಪೇರ್ ಮಾಡಿದ್ರೆ ಮಹಿಳೆಯರಿಗೆ ಅಂತ. ಆದ್ರೆ ಈಗ ಮಹಿಳೆಯರು ಪುರುಷರು ಎಲ್ಲರೂ ಒಟ್ಟಿಗೆ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ತಾ ಇರೋರ ಸಂಖ್ಯೆ ಬಹುತೇಕ ಜಿಲ್ಲೆಗಳಲ್ಲಿ ಜಾಸ್ತಿಯಾಗಿ ನೋಡೋದಕ್ಕೆ ಸಿಗ್ತಾ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಕೋವಿಡ್ ಆದ ಬಳಿಕ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ತಪ್ಪು ಅರಿವು ಜನರಲ್ಲಿ ಕೋವಿಡ್ ಲಸಿಕೆ ಪಡೆದುಕೊಂಡಿದ್ದಕ್ಕೆ ಹಾಗಾದ್ರೆ ಹೃದಯಾಘಾತ ಆಗ್ತಾ ಇದೆಯಾ ಅಂತ ತಜ್ಞರು ಹೇಳೋದು. ಅಂದ್ರೆ ಕೋವಿಡ್ ಲಸಿಕೆ ಪಡೆಯೋಕ್ಕೂ ಮುಂಚೆನೂ ಆಗ್ತಾ ಇತ್ತು, ಆದ್ರೆ ಅಷ್ಟರ ಮಟ್ಟಿಗೆ ಅದು ಬೆಳಕಿಗೆ ಬರ್ತಾ ಇರಲಿಲ್ಲ ಅಂತ. ಆದ್ರೆ ಈಗ ಬಹುತೇಕ ಕಡೆ ಲಸಿಕೆ ಇರಬಹುದು ಅಥವಾ ಅವರ ಜೀವನ ಶೈಲಿ ಇದೆಲ್ಲವೂ ಕೂಡ ಕಾರಣ ಆಗಿ ಹೃದಯಾಘಾತ ಆಗ್ತಾ ಇರೋದ್ರಿಂದ ಜನರಲ್ಲೂ ಕೂಡ ಮೋಸ್ಟ್ಲಿ ಲಸಿಕೆ ಪಡೆದುಕೊಂಡಿದ್ದಕ್ಕೆ ಹಿಂಗಾಯ್ತೇನೋ ಇಂಥ ಮಾತುಗಳನ್ನು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಬಟ್ ಆ ಅರಿವನ್ನ, ಆ ತಪ್ಪು ಅರಿವನ್ನ ದಯವಿಟ್ಟು ಜನ ಬಿಡಬೇಕು ಅಂತ ತಜ್ಞರು ಹೇಳ್ತಾ ಇರೋದು. ಪ್ರಮುಖವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳೇ ಇಂಥದ್ದೊಂದು ಅನುಮಾನ ವ್ಯಕ್ತಪಡಿಸಿದಾಗ ಜನ ಇಂಥ ಅನುಮಾನಗಳನ್ನ ವ್ಯಕ್ತಪಡಿಸೋದು ಸಹಜ. ಆದ್ರೆ ಬಹಳ ಸ್ಪಷ್ಟವಾಗಿ ಆರೋಗ್ಯ ಇಲಾಖೆ ಸ್ಪಷ್ಟಪಡಿಸ್ತಾ ಇದೆ, ಲಸಿಕೆ ಕಾರಣ ಅಲ್ಲ ಅಂತ.
41. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯದ್ದು 30 ವರ್ಷದ ಮೇಲ್ಪಟ್ಟ ಪಾಪ್ಯುಲೇಷನ್ ಜನಸಂಖ್ಯೆ ಇರೋದು 10,48,000. ಸೊ 10,48,000 ಪಾಪ್ಯುಲೇಷನಲ್ಲಿ ಈವರೆಗೆ 380 ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗಿದೆ. ಅದರಲ್ಲಿ ವಯಸ್ಸಾದ ಅಂದರೆ 61 ವರ್ಷ ಮೇಲ್ಪಟ್ಟ 45 ಜನ ತೀರ್ಕೊಂಡಿದ್ದಾರೆ. ಅದು ಹಾರ್ಟ್ ಅಟ್ಯಾಕ್ ಅಂತ ಹೇಳಿದ್ರೆ ಅದು ಒಂದು ಕಾರಣ ಅಲ್ಲದೆ ಅದರ ಜೊತೆ ಇತರ ಬೇರೆ ಕಾರಣಗಳು ಸಾಕಷ್ಟಿವೆ. ಅದರ ಜೊತೆ ಅದು ಇನ್ನೂ ಮುಂದುವರಿದು 51ರಿಂದ 60 ವರ್ಷದ ಬ್ರೇಕಪ್ ತಗೊಂಡ್ರೆ ಅದರಲ್ಲಿ 18 ಜನ, 41ರಿಂದ 50 ವರ್ಷ 18 ಜನ, 40 ವರ್ಷದ ಕೆಳ.
31 ವರ್ಷದ ಒಳಗಿನ ಕೇವಲ ಇಬ್ಬರಿಗೆ ಮಾತ್ರ ಹೃದಯಾಘಾತ ಆಗಿರುವಂಥದ್ದು, ಅದು ಸರಿ ಹೋಗಿದ್ದಾರೆ ಅವರು, ಅದರ ಬಗ್ಗೆ ಯಾವುದೇ ಆತಂಕ ಬೇಡ. 31ರಿಂದ 40 ವರ್ಷದ ಒಳಗಿನ 18 ಜನರಿಗೆ, 40ರಿಂದ 50 61, 51ರಿಂದ 60 116, 61ರಿಂದ ಮೇಲ್ಪಟ್ಟ 183, ಒಟ್ಟು 380 ಜನಕ್ಕೆ ಈ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ನಾನಿಲ್ಲಿ ಭಾಳ ಪ್ರಮುಖವಾಗಿ ಪ್ರಸ್ತಾಪ ಮಾಡ್ತಿರೋದು 40 ವರ್ಷದ ಮೇಲ್ಪಟ್ಟು ಸಹಜವಾಗಿಯೇ ಅವರುಗಳಿಗೆ ಬೇರೆ ಬೇರೆ ಕಾರಣಗಳಿಗೆ, ಉದಾಹರಣೆಗೆ ಅಧಿಕ ರಕ್ತದ ಒತ್ತಡ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಇತರೆ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಅಥವಾ ಅವರಿಗೆ ಅತಿಯಾದ ಒತ್ತಡ ಇರ್ಬೋದು, ಈ ಎಲ್ಲ ಕಾರಣಗಳಿಗಾಗಿ ಈ ಹೃದಯಾಘಾತ ಆಗುತ್ತೆ. ಬಹಳ ಪ್ರಮುಖವಾಗಿ ನಾನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕಾದ ವಿಷಯ ಏನಪ್ಪ ಅಂತಂದರೆ, ಎಲ್ಲ ಯುವಜನರು ದೇಹದಾರ್ಢ್ಯವನ್ನು ಕಟ್ಟುಮಸ್ತಾಗಿ ಇಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಫಿಟ್ನೆಸ್ ಫ್ರೀಕ್ ಅಂತ ಹೇಳ್ತಾರೆ, ಅದನ್ನು ಮಾಡೋದಕ್ಕೆ ಹೋಗಿ ಅತಿಯಾಗಿ ಫಿಟ್ನೆಸ್.